ಇನ್ನು ಪವರ್ ಫೈಟ್ಗೆ ಕ್ಲೈಮ್ಯಾಕ್ಸ್ ಫಿಕ್ಸ್ ಆಗ್ತಾ ಇದೆ. ಅಂತಿಮ ಘಟ್ಟಕ್ಕೆ ತಲುಪದೆ ಅಧಿಕಾರ ಹಂಚಿಕೆಯ ಸಂಘರ್ಷ. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ ಇದೀಗ rahul Gandhi alert ಆಗಿದ್ದಾರೆ. ನಾಳೆ ಬದಲು ಭಾನುವಾರ ಸಂಧಾನ ಮೀಟಿಂಗ್ ಆಯೋಜನೆ ಮಾಡಲಾಗತ್ತಾ ಹಾಗಿದ್ರೆ ಅಂತಿಮ ಘಟ್ಟಕ್ಕೆ ಬಂದ್ ತಲುಪದೆ ಅಧಿಕಾರ ಹಂಚಿಕೆಯ ಸಂಘರ್ಷ ಅಂತ ಹೇಳಲಾಗ್ತಾ ಇದೆ. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ ಇದೀಗ rahul Gandhi alert ಆಗಿದ್ದಾರೆ. ನಾಳೆ ಬದಲು ಭಾನುವಾರ ಸಂಧಾನ ಮೀಟಿಂಗ್ ಆಯೋಜನೆ ಆಗುತ್ತಾ ಹಾಗಿದ್ರೆ ನಾಡಿದ್ದು ಸೋನಿಯಾ ರಾಹುಲ್ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅಂತ ಇತ್ತು, ಬಟ್ ನಾಡಿದ್ದಿಗೆ ಪೋಸ್ಟ್ಪೋನ್ ಆಗಿದೆ. ಸಿಎಂ ಡಿಸಿಎಂ ಕರೆಸಿ ಸೋನಿಯಾ ರಾಹುಲ್ ಮೀಟಿಂಗ್ ಮಾಡುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ ಫೈನಲಿ ಈ ಪವರ್ ಫೈಟ್. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ ಈ ಬೆಳವಣಿಗೆಗಳು ಆಗಿರುವಂಥದ್ದು. ರಾಹುಲ್ ಅಲರ್ಟ್ ಆಗಿದ್ದಾರೆ. ನಾಳೆ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಭೆ ಆಯೋಜನೆ ಆಗಿತ್ತು, ಬಟ್ ನಾಡಿದ್ದಿಗೆ ಅಂತ ಹೇಳಲಾಗ್ತಾ ಇದೆ. ಭಾನುವಾರ ಸಂಧಾನ ಸಭೆಗೆ D C M D K Shivakumar, Siddaramaiah ಹಾಜರಾಗ್ತಾರ? Siddaramaiah ಹಾಗೆ ಡಿ ಕೆ she ಇಬ್ಬರು ಕೂಡ ಹೇಳಿದ್ರು, ಹೈಕಮಾಂಡ್ ಕರೆದ್ರೆ ಭಾಗಿಯಾಗ್ತೀವಿ, ಹೋಗಿ ಮಾತನಾಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು. ನೋಡಿದ್ರೆ dk shivakumar ಮುಂಬೈಗೆ ಹಾರಿರುವಂಥದ್ದು. ಸಾಕಷ್ಟು ಗೊಂದಲಗಳು, ನಾನು ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ ಕುತೂಹಲಕಾರಿಯಾಗಿದೆ. ನಾಳೆ ಸಭೆ ಇರೋದಿಲ್ಲ. ಯಾವುದೇ ಕ್ಷಣದಲ್ಲಿ ಸಿಎಂ ಡಿಸಿಎಂಗೆ ಬುಲಾವ್ ಕೊಡುವಂತಹ ಸಾಧ್ಯತೆಗಳಿದೆ ಹೈಕಮಾಂಡ್ ಕಡೆಯಿಂದ. ಸೋನಿಯಾ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಕೂಡ ಆಯೋಜನೆ ಆಗಿದೆ ಇವತ್ತು. ಪವರ್ ಫೈಟ್ ಬಗ್ಗೆ ಸೋನಿಯಾ, ರಾಹುಲ್ ಖರ್ಗೆ ಇಬ್ಬರು ಕೂಡ ಮೂರು ಜನ ಕೂಡ ಚರ್ಚೆ ಮಾಡ್ತಾರೆ ಅನ್ನುವಂಥ ಮಾಹಿತಿ. ರಾಜ್ಯದ ವಿದ್ಯಮಾನಗಳ ಬಗ್ಗೆ ಈಗ ಆಲ್ರೆಡಿ ಖರ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ನಡೆಯುವಂತಹ ಸಭೆಯಲ್ಲಿ ಚರ್ಚೆ ಮಾಡಿ ಸಿಎಂ ಡಿಸಿಎಂಗೆ ಬುಲಾವ್ ಕೊಡುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ ನಾಡಿದ್ದಿಗೆ. ನಿನ್ನೆ ಮೀಟಿಂಗ್ನಲ್ಲೂ ಕೂಡ ರಾಹುಲ್ ಕೆಲಕಾಲ ಚರ್ಚೆಯನ್ನು ಮಾಡಿದ್ದಾರೆ ಇದೇ ವಿಚಾರವಾಗಿ. ಪವರ್ ಫೈಟ್ಗೆ ಭಾನುವಾರವೇ ಕ್ಲೈಮ್ಯಾಕ್ಸ್ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಕುರ್ಚಿ ಬಿಕ್ಕಟ್ಟು ಬಗ್ಗೆ ನಾಡಿದ್ದು ಹೈ ವೋಲ್ಟೇಜ್ ಸಭೆ ಫಿಕ್ಸ್ ಆಗಿರುವಂಥದ್ದು. ಭಾನುವಾರ ಇತಿಶ್ರೀ ಹಾಡ್ತಾರ ಹಾಗಿದ್ರೆ ಎಲ್ಲ ಗೊಂದಲಗಳಿಗೂ ಕಾದ್ ನೋಡಬೇಕು. ಪವರ್ ಫೈಟ್ ಬಗ್ಗೆ ಸೋನಿಯಾ, ರಾಹುಲ್, ಖರ್ಗೆ ಚರ್ಚೆಯನ್ನ ಮಾಡ್ತಾರಾ? ಆಲ್ರೆಡಿ ರಾಹುಲ್ ಗಾಂಧಿಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ ಖರ್ಗೆ. ಅದರ ಬೆನ್ನಲ್ಲೇ ಇದೀಗ ಸಭೆಯನ್ನು ಆಯೋಜನೆ ಮಾಡಬೇಕು, ನೇರ ನೇರವಾಗಿ ಒನ್ ಟು ಒನ್ ಮೀಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು final decision ತೆಗೆದುಕೊಂಡಿರುವಂಥದ್ದು. ನಾಳೆ ಇದ್ದಂತಹ ಹೈ ವೋಲ್ಟೇಜ್ ಮೀಟಿಂಗ್ ಇದೀಗ ನಾಡಿದ್ದಿಗೆ ಪೋಸ್ಟ್ಪೋನ್ ಆಗಿದೆ.
ಭಾನುವಾರವೇ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪೋದು ಪಕ್ಕಾ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಿ ಎಂ ಡಿ ಸಿ ಎಂಗೆ ಹೈಕಮಾಂಡ್ ಕಡೆಯಿಂದ ಬುಲಾವ್ ಕೊಡುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಿದೆ. ಮಹತ್ವದ ಮೀಟಿಂಗ್, ಪವರ್ ಫೈಟ್ ಬಗ್ಗೆ ಸೋನಿಯಾ, ರಾಹುಲ್, ಖರ್ಗೆ ಚರ್ಚೆ ಮಾಡಲಿದ್ದಾರೆ. Because ಈ ಒಂದು ಪವರ್ ಫೈಟ್ ಅನ್ನುವಂಥದ್ದು ಕೋಲ್ಡ್ ವಾರ್ ಥರ ಇತ್ತು, ಒಳ ಜಗಳ ಥರ ಇತ್ತು. ಈಗ ನೇರ ನೇರ ಬೀದಿಗೆ ಬಂದು ಹೋಗಿದೆ. ಟ್ವೀಟ್ ಮಾಡೋದ್ರ ಮುಖಾಂತರ word power is world power ಅಂತ ಹೇಳ್ಬಿಟ್ಟು dk shivakumar ಟ್ವೀಟ್ ಮಾಡಿರ್ತಾರೆ. ಅದಕ್ಕೆ ಟಾಂಗ್ ಕೊಡೋ ರೀತಿಲಿ siddaramaiah ಒಂದಷ್ಟು ಗ್ಯಾರಂಟಿಗಳನ್ನು ಮೆನ್ಷನ್ ಮಾಡಿ ನಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೀವಿ ಅಂತ ಈ ಕಡೆಯಿಂದ ಟ್ವೀಟ್ ಮಾಡಿರ್ತಾರೆ. ಈಗ ಫೈನಲಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ ಪವರ್ ಫೈಟ್.